ಕೆಎಸ್ಆರ್ಟಿಸಿ ನಿಗಮದಲ್ಲಿ ಚಾಲಕಿ ಕಂ ನಿರ್ವಾಹಕಿಯಾಗಿ ಸೇವೆ ಸಲ್ಲಿಸಿದ ಶ್ರೀಮತಿ ಜಿ ಸುಲೋಚನಾ ದೇವಿ ರವರಿಗೆ ನವದೆಹಲಿಯಲ್ಲಿ ನಡೆದ ಮಹಿಳಾ ಕಾರ್ಯಕ್ರಮದಲ್ಲಿ ಉತ್ತಮ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರಶಸ್ತಿಯನ್ನು ಪಡೆದ ಶ್ರೀ ಸುಲೋಚನಾ ದೇವಿ ರವರಿಗೆ ಕುಟುಂಬ ವರ್ಗ ಹಾಗೂ ಆತ್ಮೀಯರಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಕಾರ್ಯಕ್ರಮದಲ್ಲಿ ಕುಟುಂಬದ ಎಲ್ಲ ಸದಸ್ಯರು ಹಾಗೂ ಘಟಕದ ಸಿಬ್ಬಂದಿಗಳು ಸುಲೋಚನಾ ದೇವಿರವರಿಗೆ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನಾಗರಾಜು, ಶಿವಶಂಕರ್, ಕುಮುದಾ ದೇವದಾಸ್, ರಾಜೇಶ್ವರಿ, ಶಶಿಕಲಾ, ಕಿರಣ್ ಕುಮಾರ್, ಮಮತಾ, ಅಕ್ಷಯ್, ಸಿದ್ದರಾಜು, ಸುಷ್ಮಾ, ಬಿವಿಎಸ್ ರೆಡ್ಡಿ, ಬಾಲರೆಡ್ಡಿ, ಬಿರೇದಾರ್, ಚಲಪತಿ, ಮಂಜುನಾಥ್, ಹೇಮಾವತಿ, ಕವಿತಾ, ಜಯಮಾಲಾ, ಸುಮಾ, ಬೇಬಿ ಬಾಯ್, ಶಾಲಾ ಕಾಲೇಜಿನ ವಿದ್ಯಾರ್ಥಿ ಸಹಪಾಠಿಗಳು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಬೆಂಗಳೂರಿನಲ್ಲಿ ಸೆಂಟ್ ಪೀಟರ್ ಅಂಡ್ ಪಾಲ್ಸಲ್ಲಿ 1ರಿಂದ 7, 8ರಿಂದ 9 ಮತ್ತೆ PUC corporation ಶಾಲೆ ಮತ್ತು ಕಾಲೇಜು. ಸುಮ್ಮನಿರ್ಬೇಕು, ಇಲ್ಲಿ ಓದಿರ್ತಾರೆ. ಅದು 1ರಿಂದ PUC ತನಕ. ಕರ್ನಾಟಕ ನಾವೆಲ್ಲ ಕಾನ್ವೆಂಟ್ ಮಕ್ಕಳನ್ನೆಲ್ಲ ಸೇರಿಸ್ತೀವಿ ಇಂಗ್ಲೀಷ್ಗೆ. ಆಯ್ತು. ಇನ್ನ ನಮ್ಮ ಫ್ಯಾಮಿಲಿ ವಿಷಯ, ಬಿಗ್ ಫ್ಯಾಮಿಲಿ ವಿಷಯಕ್ಕೆ ಬರಬೇಕು ಅಂದ್ರೆ ನಮ್ಮ.
ಹೊರಗಡೆ ಫ್ಯಾಮಿಲಿಯಲ್ಲಿ ಕೂಡ ಇಷ್ಟು ಅಭಿಮಾನ, ಇಷ್ಟೊಂದು ಆತ್ಮೀಯತೆ ಇದೆ, ಬಾಂಧವ್ಯ ಇದೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಲ್ಲ ಫ್ಯಾಮಿಲಿಯಲ್ಲೂ ಅಕಸ್ಮಾತ್ ಅವಾರ್ಡ್ ಬರ್ಬೋದು, ಬಂದರೂ ಈ ಥರ ಗುರುತಿಸುವಂಥ ಫ್ಯಾಮಿಲಿ ಖಂಡಿತ ನೋಡಿಲ್ಲ. ಯಾಕಂದರೆ ಸಮಸ್ಯೆಗಳು ಈ ಬಾಂಧವ್ಯದಲ್ಲಿ, ಸಂಬಂಧಗಳಲ್ಲಿ ಹಲವಾರು ನ್ಯೂನತೆಗಳು, ಏರುಪೇರುಗಳು ಇರ್ತವೆ. ಸುಮ್ಮನೆ ಹೊರಗಡೆ ಮಾತ್ರ ನಾವು ಚೆನ್ನಾಗಿ ಮಾತಾಡ್ತಿರ್ತೀವಿ, ತಗೊಂಡಿರೋಂಥ ಅದೇ ಅವಳಿಗೆ ಬಂದ್ಬಿಟ್ಟು ಹಾಗೆ ಅನ್ನೋದು ಮನೋಭಾವಗಳು ಇವಾಗಿನ ಸಮಾಜದಲ್ಲಿ ಇವಾಗಿರೋ ಮನುಷ್ಯರ ಸ್ಥಿತಿ ಎಲ್ಲ ಸಹಜವಾಗಿರುವಂಥ ಒಂದು ಗುಣಗಳ ಆಗಿರುತ್ತದೆ. ಅಂದರೆ ಅವರು ಅಪಾರವಾದ ಸಮಸ್ಯೆಯಲ್ಲೆಲ್ಲ, ಸಾರ್ವಜನಿಕ ಇದರಲ್ಲೆಲ್ಲ, ಸಂಬಂಧದಲ್ಲಿ ಅದು ಕುಟುಂಬಸ್ಥರು, ನೆಂಟರು, ಅಕ್ಕ ತಂಗೀರು, ಅಂತಮ್ಮಂದರು, ಅವ್ರ ಮಕ್ಕಳು ಮೊಮ್ಮಕ್ಕಳಲ್ಲಿ ಪಡೆಯುವಂಥ ಪ್ರೀತಿಗೆ ನಿಜವಾಗ್ಲೂ ಅದಕ್ಕಿನ್ನ ಬೆಲೆ ಎಲ್ಲೂ ಇರಲ್ಲ. ಹೊರಗಡೆ ಸಿಕ್ಕಿರೋ ನಮ್ಮ ಸಂಸ್ಥೆಯಲ್ಲಿ ಸಿಕ್ಕಿರೋದಕ್ಕಿನ್ನ ಇದು ಹೆಚ್ಚು ಆತ್ಮೀಯತೆ, ಅಭಿಮಾನತೆ ಅಂತ ನಾನು ಒಂದೆರಡು ಮಾತು ಹೇಳ್ತಾ ನನ್ನ ಕೈ ಮುಗಿತು.
ಬಂದಿರೋದು ಡಿಪೋ ಮ್ಯಾನೇಜರ್ ಆಗಿ. ನನ್ನ 25 ವರ್ಷ ಸರ್ವಿಸ್ನಲ್ಲಿ ಸುಲೋಚನಂತ ಗೆಳತಿ ನನಗೆ ಎಲ್ಲೂ ಸಿಕ್ಕಿಲ್ಲ ಅಂತಲೂ ಹೇಳ್ಬೋದು. ಯಾಕೆ ಅಂತಂದ್ರೆ ನಾನು ಚಿಕ್ಕಮಂಗ್ಳೂರಿಂದ ಆನೇಕಲ್ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ನನಗೆ. 300 ಕಿಲೋಮೀಟರ್ ಆಚೆ ಬಂದಿದ್ದೀನಿ, ನನಗೆ ಯಾರೂ ಪರಿಚಯ ಇಲ್ಲ. ನಮ್ಮೊಬ್ರು ಮೆಕ್ಯಾನಿಕ್ ನಾಗವೇಣಿ, ನೀನಿರೋದು ಬೇರೆ ಕಡೆ, ಹೆಂಗಮ್ಮ ಮಾಡೋದು ಅಂತಂದೆ. ಮೇಡಮ್, ನಮ್ಮ ಡಿಪೋದಲ್ಲಿ ಯಾರೇ ಹೋಗಲಿ ಯಾರೇ ಬರಲಿ ಎಲ್ಲ ಹೆಣ್ಮಕ್ಳಿಗೂ ಸಹಾಯ ಮಾಡೋರು ಒಬ್ರು ಇದ್ದಾರೆ ಮೇಡಮ್, ಅವ್ರಿಗೆ ನಾನು ಹೇಳ್ಬಿಡ್ತೀನಿ ಸುಲೋಚನಾ ದೇವಿ ಅಂತ.
ತುಂಬ ಖುಷಿ ಆಯಿತು. ನಾನು ಬೆಳಗ್ಗೆ 4 ಗಂಟೆಗೆ ಹೊರಟು 29ನೇ ತಾರೀಕು ಜನವರಿನಲ್ಲಿ ನಂದು ಆದೇಶ ಬಂತು. 30ನೇ ತಾರೀಕು ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಬಂದೆ. ನನಗೆ ಫೋನ್ ಮಾಡಿದ್ರು ಅವರು 9 ಗಂಟೆಯಲ್ಲಿ, ಮೇಡಮ್ ಎಷ್ಟೊತ್ತಿಗೆ ಬರ್ತೀರಾ ಅಂತ. 11, 11:30 ಆಗ್ಬೋದಪ್ಪ, ತುಂಬ ದೂರ ಇದೆ ಚಿಕ್ಕಮಂಗ್ಳೂರಿಂದ ರಾಮನಗರ. ರಾಮನಗರಕ್ಕೆ ಬಂದು ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. 9:30 10 ಗಂಟೆಯಿಂದ ಅವ್ರು ವೆಯ್ಟ್ ಮಾಡಿದ್ದು. ನಾನು ಬರೋವರೆಗೂ 2:30 ತನಕ ಏನೂ ತಿಂದಿಲ್ಲ ಹುಡುಗಿ, ಒಂದು ಲೋಟ ಕಾಫಿನೂ ಕುಡ್ದಿಲ್ಲ, ಒಂದು ಲೋಟ ನೀರು ಕುಡ್ದಿಲ್ಲ. ನನಗೋಸ್ಕರ ವೆಯ್ಟ್ ಮಾಡ್ತಾ, ನಾನು ಯಾವಂತ ಗೊತ್ತಿಲ್ಲ. ಅಂತ ಸದ್ಗುಣ ಇರುವಂತ ಒಂದು ವ್ಯಕ್ತಿ ನನಗೆ ಸ್ನೇಹಿತೆ ಆಗಿದ್ದಾರೆ. ನಾನು ಅವರನ್ನ ಚಾಲಕ ಕಮ್ ನಿರ್ವಾಹಕ ಅಂತ ನೋಡ್ತಾ ಇಲ್ಲ, ನನ್ನ ಗೆಳತಿ, ಸಿಸ್ಟರ್ ಆಗಿ ನೋಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಗೊತ್ತಿಲ್ಲ ಮೇಡಮ್ ಕೊಡ್ತಾ ಇದ್ದಾರಂತೆ ಅಂದ್ರು. ನಾನು ಡಿವಿಷನ್ ADM ಆಫೀಸರಿಗೆ ಮಾತಾಡಿದೆ, ಏನಿದು ಸರ್ ಅಂತ. ಹೌದಮ್ಮ, ನಿಮ್ಮ ಡಿಪೋ ಕಂಡಕ್ಟ್ರು ಆ ಥರ ಸೆಲೆಕ್ಟ್ ಆಗಿದ್ದಾರೆ. ನನಗೆ ಅವ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಬಂತು. ನಾನು ಈಗ ಮನೆ ಮಠ ಏನೂ ಗೊತ್ತಿಲ್ಲ, ಒಂದು ವಾರ ನನಗೆ ತಾಯಿ ಥರ ಅವ್ರ ಮನೇಲಿ ಇಟ್ಕೊಂಡು ಸಾಕಿದ್ದಾರೆ. ನಾನು ಮನೆ ಮಾಡೋವರೆಗೂ ಅವರು ನನ್ನನ್ನು ಸಾಕಿದ್ದಾರೆ. ಬರೀ ಇದೇ ಥರ ಇಷ್ಟೇ ಒಳ್ಳೆ ಗುಣ ಇಲ್ಲ. ಅಧಿಕಾರಿಗಳನ್ನ ಎಷ್ಟು ಎಲ್ಲ ಅಧಿಕಾರಿಗಳು ಡಿಪೋದಲ್ಲಿ ಯಾರಿದ್ದಾರೆ, AWS ಇರ್ಬೋದು, ಟ್ರಾಫಿಕ್ ಇನ್ಸ್ಪೆಕ್ಟರ್ ಇರ್ಬೋದು, ಡಿಪೋ ಮ್ಯಾನೇಜರ್ ಇರ್ಬೋದು, ಅಲ್ಲಿ ತಗೊಂಡ್ರೆ ADM officer, DC, ಎಲ್ಲರ ಬಲ್ಲೂ ಸುಲೋಚನಾ ಹೆಸರು ಬರುತ್ತೆ ಅಂದ್ರೆ ಸುಮ್ಮನೆ ಬರೋದಿಲ್ಲ ಅದು. ಎಲ್ಲ ಹೆಣ್ಮಕ್ಳಿಗೂ ಆ ಥರ ಹೆಸರು ಬರೋದಿಲ್ಲ. ನಾವು ಇವಾಗ 25 ವರ್ಷದಿಂದ ಸರ್ವಿಸ್ ಮಾಡಿದೀವಿ, ನಮಗೂ ಸೆಂಟ್ರಲ್ ಆಫೀಸಲ್ಲಿ ನೇಮ್ ಇದೆ. ಏನೋ ಒಂದು ಸಣ್ಣ ಪುಟ್ಟ ತಪ್ಪಾದ್ರೆ ಅಲ್ಲಿಂದ ಚಾರ್ಜ್ ಶೀಟ್ಗಳು ಬರುತ್ತೆ, ಎಲ್ಲ ಬರುತ್ತೆ. ಅದನ್ನೆಲ್ಲ ಹಿಮ್ಮೆಟ್ಟಿ ನಾವು ಮುಂದೆ ಹೋಗ್ಬೇಕು ಅಂತೀವಿ. ಬಟ್ ಈ ಅದೃಷ್ಟನ ಅವರು ನಮ್ಮ ಅವ್ರ ಬ್ರದರ್ ನಾಗಣ್ಣ ಸರ್ ಹೇಳ್ದಂಗೆ ಹಳ್ಳಿಯಿಂದ ದಿಲ್ಲಿವರೆಗೆ ಹೋಗಿರೋ ಒಂದು ಏಕೈಕ ಮಹಿಳೆ, ಅದನ್ನ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇಂಥ ಹೆಣ್ಮಕ್ಳು ನನ್ನ ಡಿಪೋದಲ್ಲಿ ಚಾಲಕ ಕಮ್ ನಿರ್ವಾಹಕಿಯಾಗಿ ಕೆಲಸ ಮಾಡ್ತಿರೋದು ನನಗೆ ಒಂದು ಹೆಮ್ಮೆಯ ವಿಷಯ. ನನ್ನ ಡಿಪೋದಲ್ಲಿರೋ 33 ಜನದಲ್ಲಿ ಅವರು ನನ್ನ ಇದರಲ್ಲಿ ಹೈಯೆಸ್ಟ್ ಸ್ಥಾನದಲ್ಲಿ ನಿಲ್ತಾರೆ. ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಅವರ ಮಗ ಸೊಸೆ ಎಲ್ಲ ಚೆನ್ನಾಗಿರ್ಲಿ ಅಂತ ಹಾರಸ್ತಾ ನನ್ನ ಎರಡು ಮಾತು.
ನಾನು ಈ ಹಂತ ತಲುಪಬೇಕು ಅಂದರೆ ಹಲವಾರು ಜನ ಕಾರಣಕರ್ತರಿದ್ದಾರೆ. ಅದರಲ್ಲಿ ಪ್ರಮುಖರು ಅಂತ ಹೇಳಿದರೆ ನಮ್ಮ BVS Reddy sir. ನಾನು ಆನೇಕಲ್ಗೆ ಡ್ಯೂಟಿಗೆ ಬಂದಾಗ 2 ತಿಂಗಳು ಪ್ರೆಗ್ನೆಂಟ್ ಆಗಿದ್ದೆ. ನನಗೆ ಯಾರು ಪರಿಚಯ, ಗುರುತು ಪರಿಚಯ ಯಾರೂ ಇಲ್ಲ ರೀ. ಹತ್ಕೊಂಡು ಎಷ್ಟು ದಿನ ಹತ್ಕೊಂಡು ಹತ್ಕೊಂಡು ನಾನು ಬೇರೆಯವ್ರ ಮನೆಯಲ್ಲಿ ಮಲಗಿದ್ದೀನಿ. ಆ ನೋವು ಅವಮಾನ ಅಂದರೆ ನನಗೆ ತಡ್ಕೊಳಕ್ಕೆ ಆಗದೇ ಇರೋಷ್ಟು ಇನ್ನೂ ನನಗಿದೆ ಅದು. ಆ ಒಂದು ಕನ್ಸರ್ನ್ ಇಟ್ಕೊಂಡು ನಮ್ಮ ಡಿಪೋದಲ್ಲಿ ಯಾವುದೇ ಹೆಣ್ಮಕ್ಳು ಬಂದ್ರೂ ನಾನು ನಮ್ಮ ಮನೇಲಿ ಜಾಗ ಇದೆ ಬನ್ನಿ ಅಂತ ನಾನು ಅಡ್ವಾನ್ಸಾಗಿ ಹೇಳಿ ಕರಿತಾ ಇದ್ದೆ. ಅದ್ರ ಜೊತೆಗೆ ನಮ್ಮ ಅಧಿಕಾರಿಗಳು ಅಷ್ಟೇ, ಯಾರೇ ಹೆಣ್ಮಕ್ಳು ಹೊಸಬ್ರು ಬಂದರೆ ಇವ್ರು BS Reddy, Sheshadrappa ಇಬ್ಬರು ಅಷ್ಟೇ. ಅವ್ರನ್ನ ಮತ್ತು ನಮ್ಮ ಶಿವರಾಮಣ್ಣ ಅಂತ ಇದ್ದರು, ಅವರು ಹೋಗಿ ಮೇಡಮ್ ಮನೆಗೆ ಕಳಿಸ್ಬಿಡ್ರಪ್ಪ, ಇವತ್ತು ಅವ್ರಿಗೆ ಬಸ್ಸಿಲ್ಲ, ಬಸ್ ಸಿಕ್ಕಿಲ್ಲ. ಅವಾಗೆಲ್ಲ 6 ಗಂಟೆಗೆ ಬಸ್ ಲಾಸ್ಟ್ ಇರ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ನನ್ನ ಒಂದು ಇದನ್ನು ಗುರುತಿಸಿ ಅವರು ಇಲ್ಲಿ ಕ್ಯಾಸ್ಟ್ ಅನ್ನೋದೇ ಬರೋದೇ ಇಲ್ಲ. ಅವರು ಎಂಥ ಉನ್ನತ ಜಾತಿಯಲ್ಲಿ ಹುಟ್ಟಿ ಅವರ ಒಂದು ಮುನ್ನಡೆ ಇದ್ರೂ ಸಹ ನನ್ನನ್ನು ಯಾವತ್ತೋ ಎಲ್ಲಿಂದನೋ ಬಂದಿರೋಳು, ಇಲ್ಲಿ ಲೋಕಲಲ್ಲಿ ಎಷ್ಟೋ ಜನ ಇದ್ದರು, ಅವ್ರನ್ನೆಲ್ಲ ಬಿಟ್ಟು ಈ BVS Reddy ಆಗಲಿ ಶೇಷಾದ್ರಪ್ಪ ಆಗಲಿ ನನ್ನನ್ನು ಗುರುತಿಸಿ ಈ ಮಟ್ಟಕ್ಕೆ ನನ್ನ ತಗೊಂಬಂದಿದ್ದಾರೆ. ಇವತ್ತು ಒಂದು ರೆಕಾಗ್ನೈಸ್ ಇದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣಕರ್ತರು ಇವರು. ಅದ್ರ ಜೊತೆಗೆ ನನ್ನ ಡಿಪೋದಲ್ಲಿ ನನ್ನ ಸಹಕಾರಿಯಾಗಿ ನನ್ನ ಬೆನ್ನೆಲುಬಾಗಿ ನಿಂತವರು ನನ್ನ ಬಾಲರೆಡ್ಡಿ, ನಮ್ಮ ಬ್ರದರು, ನಮ್ಮ ಚಲಪತಿ, ಮಂಜು, ಬಿರೇದಾರ್ ನನ್ನ ದೊಡ್ಡ ಮಗ ಆತನು. ಅವನಿಗೆ ಯಾವಾಗಾದರೂ ಮಧ್ಯರಾತ್ರಿ ಫೋನ್ ಮಾಡಿರಿ, ಅಮ್ಮ ಬರ್ತೀನಮ್ಮ, ಎಲ್ಲಿದೆಯಮ್ಮ, ಏನಾಗಬೇಕಮ್ಮ, ಏನು ನಾನು ವಾಂತಿ ಮಾಡಿದರೆ ಬಾಚ್ಬಿಡ್ತಾನೆ ರೀ. ನನ್ಗೆ ಅಂಥ ಮಗ ಸಿಕ್ಕಿದ್ದಾನೆ ನನಗೆ.
ಗಂಡನ್ ನನ್ಗೆ ಯಾವತ್ತೂ ಅವ್ರ ವೆಲ್ ವಿಷರು. ನನ್ನ ಅತ್ತಿಗೆ ಇವತ್ತು ನನ್ನ ಮನೇಲಿದ್ರೆ ನನ್ನ ಕುಟುಂಬ ಒಂಥರ ಇರ್ತಿತ್ತು ಅಂತ ಪ್ರತಿ ಕ್ಷಣ ನಾನು ಯೋಚನೆ ಮಾಡ್ಕೊಂಡೇ ಮಲ್ಕೊಂತೀನಿ. ನಾವು ಮನೇಲಿ ದೊಡ್ಡ ಕುಟುಂಬ, ಬಡತನದ ಕುಟುಂಬ. ಇವ್ರ ಮದುವೆ ಆಗೋಷ್ಟ್ರಲ್ಲಿ ನಮ್ಮ ಮದುವೆಗಳೆಲ್ಲ ಆಗಿತ್ತು. ಸಮಸ್ಯೆಗಳನ್ನು ತುಂಬ ಇತ್ತು. ನಾನು ಇವಾಗ ಟೀಚರ್ ಆಗಿ ಮಾಡ್ತಾ ಇದ್ದೀನಿ. ನಾನೊಂದು ಟೀಚರ್ ಕೆಲಸ ಸಿಗ್ಲಿಲ್ಲ ಅಂದಿದ್ರೆ ಅವ್ರು ಫಸ್ಟ್ ಹೇಳಿದ್ರು ನೇತ್ರಾವತಿ ನದಿಗೆ ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿದೆ ಅಂತ. ನಾನು ಎರಡು ಮಕ್ಕಳನ್ನ ಕರ್ಕೊಂಡು ಯಾವುದೋ ಜಾಗದಲ್ಲಿ ಇವತ್ತು ನನ್ಗೆ ಗುರ್ತೇ ಇಲ್ದಂಗೆ ಆಗ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ನಾವು ಅಂತ ಒಂದು ಜನಾಂಗದಲ್ಲಿ ಹುಟ್ಟುಬಿಟ್ಟಿದ್ದೀವಿ. ಇಲ್ಲಿ ನಾನು ಜಾತಿ ಬಗ್ಗೆ ನಾನು ಏನೂ ಮಾತಾಡ್ತಾ ಇಲ್ಲ. ತಿಳುವಳಿಕೆ ಅನ್ನೋದು ಕಡಿಮೆ, ತುಂಬ ತಿಳುವಳಿಕೆ ಅನ್ನೋದು ಕಡಿಮೆನಲ್ಲಿ ಗಂಡು ಮಕ್ಕಳು ಅನ್ನೋ ಒಂದು ಮಾನ್ಯತೆ ಕೊಟ್ಬಿಟ್ಟು ಡಾಮಿನೇಟಿಂಗ್ ಪರ್ಸನಾಲಿಟಿನಲ್ಲಿ ಬೆಳೆಸಿರ್ತಾರೆ ಮಕ್ಕಳನ್ನ. ಆ ಡಾಮಿನೇಟಿಂಗ್ ಪರ್ಸನಾಲಿಟಿನ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡ್ಕೋತಾರೆ, ಅದು ತಪ್ಪು. ಕೆಲವೊಬ್ರು, ಎಲ್ಲರ ಬಗ್ಗೆ ನಾನು ದಯವಿಟ್ಟು ಮಾತಾಡ್ತಾ ಇಲ್ಲ, ಅಪಾರ್ಥ ಕಲ್ಪಿಸ್ಕೋಬೇಡಿ. ಕೆಲವೊಬ್ರು ಎಲ್ಲ ಕಡೆ ಡಾಮಿನೇಟ್ ಮಾಡ್ಕೋತಾರೆ. ಆದರೆ ನನ್ನ ಅಣ್ಣ ಚಟ ಕಲ್ತ್ಕೊಂಡು ಕೆಲವೊಬ್ರು ಹಾಳಾಗ್ತಾರೆ. ಇವತ್ತು ನನ್ನ ಅಣ್ಣನ ಹೆಂಡತಿಗೆ ರಾಷ್ಟ್ರ ಪ್ರಶಸ್ತಿ ನನ್ನ ವಯಸ್ಸು ಹಂಗಿದೆ ಹೇಳ್ಕೊಳ್ಳಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಇವ್ರಿಗೆ ಪ್ರಶಸ್ತಿಗಳ ಸರಮಾಲೆ ಅಷ್ಟು ಬಂದಿದೆ. ಅದೇ ಥರ ಇವತ್ತು ನಾನು 27 ವರ್ಷ ಸರ್ವಿಸ್ RV teachers ಕಾಲೇಜಲ್ಲಿ, RV girls ಹೈಸ್ಕೂಲಲ್ಲಿ ಒಂದು ಸಾಮಾನ್ಯ ಯಾವುದೇ ಸಬ್ಜೆಕ್ಟ್ ಟೀಚರ್ ಅಲ್ಲ ನಾನು. ನಾನೊಂದು ವೃತ್ತಿ ಶಿಕ್ಷಣ ಶಿಕ್ಷಕಿಯಾಗಿ, ಕ್ರಾಫ್ಟ್ ಟೀಚರ್ ಅಂತ ಏನು ಹೇಳ್ತಾರೆ ಆ ಥರ ಟೀಚರ್ ಆಗಿ ನಾನು ಕೈ ಕೆಲಸದ್ದು ಟೀಚರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಬೇಕಾದಷ್ಟು ನನಗೂ ಬಂದಿದೆ ಪ್ರಶಸ್ತಿಗಳು. ನಾನು ಎಲ್ಲೂ ಹೋದರೂ ಸ್ಕೂಲಲ್ಲೂ ಕೂಡ ಇವ್ರದೇ ವಿಷಯ ಮಾತಾಡ್ತೀನಿ, ನನ್ನ ಫ್ಯಾಮಿಲಿನಲ್ಲೂ ಇವ್ರದೇ ವಿಷಯ ಮಾತಾಡ್ತೀನಿ. ಇವತ್ತು ನನ್ನ ಗಂಡನ್ನ ಕಳ್ಕೊಂಡು 15 ವರ್ಷದಿಂದ ನಾನು ಒಂಟಿ, ಇವ್ರು ಹೆಂಗೆ ಜೀವನ ಮಾಡ್ತಾ ಇದ್ದಾರೋ ಅದೇ ಒಂದು ಡೆಡಿಕೇಶನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಯಾರೇ ಆಗಲಿ ಹೆಣ್ಣು ಮಕ್ಕಳನ್ನ ನೋಯಿಸ್ಬೇಡಿ, ಹೆಣ್ಣು ಮಕ್ಕಳನ್ನ ನಿಂದಿಸ್ಬೇಡಿ, ಹೆಣ್ಮಕ್ಳಿಗೆ ಸಾಥ್ ಕೊಡಿ.
ಸ್ಕೂಲಿಗೆ ಬಂದ ತಕ್ಷಣ, ಸಲು ನೀನು ಯಾವಾಗಲೂ ಯಾರ ಜೊತೆನಾದರೂ ಓಡಾಡ್ತಿರ್ತೀಯ, ಒಬ್ಬಳೇ ಓಡಾಡು, ಒಬ್ಬಳೇ ಓಡಾಡು, ಒಬ್ಬಳೇ ಓಡಾಡು. ಈಗ ಸುಲು ಅಂದ ತಕ್ಷಣ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಾಗಲಿ, ನನ್ನ ಫ್ಯಾಮಿಲಿ ಆಗಲಿ, ನನಗೆ ಸಂಬಂಧಪಟ್ಟವ್ರು ಯಾರಿರ್ತಾರೆ, ಸುಲು ಅಂದ ತಕ್ಷಣ ಒಂದೇ ಒಂದು ವರ್ಡ್ ಬರುತ್ತೆ. ಅದು ಏನು ವರ್ಡ್ ಅಂದರೆ ಧೈರ್ಯ. ಸುಲು ಅಂದರೆ ಧೈರ್ಯ.
ಸುಲು ಅಂದರೆ ಹಠ. ನಾನು ಮಾಡಬೇಕು, ನನ್ನ ಕೆಲಸ ಸಿಕ್ಕಿದ ಮೇಲೇ ನಾನು ಮದುವೆ ಆಗೋದು ಅಂತ ಹಠ ಮಾಡಿದ್ರು, ನನ್ನೂ ಕೆಡಿಸಿದ್ರು, ನನಗೆ ಕೆಲಸ ಆಗಬೇಕು ಅಂತ. ಸೊ ಹಾಗಾಗಿ ನೋಡಿ, ಆ ಟೀಚಿಂಗ್ ಫೀಲ್ಡಲ್ಲೇ ಅವ್ರನ್ನ ಸೆಲೆಕ್ಟ್ ಮಾಡಿ ಒಬ್ಬ ಬೆಸ್ಟ್ ಟೀಚರ್ ಅವಾರ್ಡ್ ಕೊಟ್ಟಿದ್ದಾರೆ. ಎಷ್ಟು ಅವಾರ್ಡ್ಸು, ನಮಗೆಲ್ಲ ಎಷ್ಟು ಹೆಮ್ಮೆ ಅನಿಸುತ್ತೆ ಗೊತ್ತಾ? ನಾವು ಅವ್ರ ಮಡ್ಲಲ್ಲಿ ಬೆಳೆದು ಅವರ ತಬ್ಬಿಕೆಯಲ್ಲಿ ನಾವು ಸಂತೋಷವಾಗಿ, ತುಂಬ ಒಳ್ಳೆ ಮನಸ್ಸು, ತುಂಬ ಸಿಂಪಲ್ ಹಂಬಲ್ ವುಮೆನ್ ಅವರು. ನಮಗೆ ತುಂಬ ಇಷ್ಟ ಆಗುತ್ತೆ ಅವ್ರನ್ನ ಕಂಡ್ರೆ. ಎಲ್ಲರೂ ಅಷ್ಟೇ, ಸುಲು ಅಂದರೆ ಓ ಸುಲುನಾ ಅಂತ. ಆ ರೀತಿ ಒಂದೊಂದು ಒಬ್ಬೊಬ್ರು ಅವರು ಯಂಗ್ಸ್ಟರ್ಸ್ ಆಗಲಿ, ಇಲ್ಲ ಅವ್ರಿಗೆ ಈಕ್ವಲ್ ಆಗಿರೋ ಒಂದು ಪರ್ಸ್ನಾಲಿಟಿಗೆ ಯಾರಿಗಾದ್ರೂ ಇರಲಿ, ತುಂಬ ಇನ್ಸ್ಪೈರ್ ಆಗಿರ್ತಾರೆ ಅವರು. ಅಣ್ಣನ ಮಗಳು ಹೇಳಿದ್ಲು, ನಾನು ನಿಮ್ಮನ್ನು ನೋಡಿ ಬಟ್ಟೆ ಹಾಕಕ್ಕೆ ಕಲ್ತ್ಕೊಂಡ್ರೆ ಅಕ್ಕನ ಮಗಳು ಅಂತಂದ್ಬಿಟ್ಟು. ನಾವೆಲ್ಲ ಅವ್ರನ್ನ ನೋಡಿನೇ ಕಲ್ತಿರೋದು.
ಉಳಿಸಿಲ್ಲ, ಯಾಕಂದರೆ ಎಲ್ಲನೂ ಅವರು ಕುಟುಂಬದವರೇ ಹೇಳ್ಬಿಟ್ಟವ್ರೆ. ಈಗ ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಆಗಿರುವ ನನ್ನ ಆತ್ಮೀಯ ಸಹೋದರಿಯಾದಂಥ ಸುಲೋಚನಾ ದೇವಿಯವರೇ ಹಾಗೂ ಅವರ ಕುಟುಂಬ ವರ್ಗದವರೇ ಮತ್ತು ಇಲ್ಲಿ ಆಗಮಿಸಿರುವ ಎಲ್ಲ ಬಂಧುಗಳೇ, ಈ ಒಂದು ವಿಚಾರದಲ್ಲಿ ಸುಲೋಚನಾ ದೇವಿಯವರ ಕುಟುಂಬ, ಆ ಕುಟುಂಬದ ಬಗ್ಗೆ ಈಗ ಎಲ್ಲ ವಿಚಾರನೂ ಹೇಳಿದ್ದಾರೆ. ನಾನು ಏನು ಹೇಳೋದಕ್ಕೆ ಹೋಗಲ್ಲ. ಅಂಥ ಒಳ್ಳೆಯ ಕುಟುಂಬದಲ್ಲಿ ಜನಿಸಿ ನಮ್ಮ ಜೊತೆಗೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿ ಇದ್ದಾರೆ ಅಂದರೆ ನಿಜವಾಗ್ಲೂ ಹೇಳೋದು ನಮಗೆ ತುಂಬ ಖುಷಿ. ಇದಕ್ಕಿಂತ ಖುಷಿ ಬೇರೆ ಇನ್ಯಾವುದೂ ಇಲ್ಲ. ಆದರೆ ಅವ್ರ ಪಟ್ಟ ಕಷ್ಟದ ಬಗ್ಗೆ ಅವರೇ ಹೇಳಿದ್ದಾರೆ. ಆ ಒಂದು ವಿಚಾರದಲ್ಲಿ ನಾನು ಕಣ್ಣಾರೆ ನೋಡಿರೋ ಅಂಥದ್ದು. ಯಾಕಂದರೆ ಈವರೆಗೂ ಅಂಥ ಕಷ್ಟಪಟ್ಟು ಮಕ್ಕಳು ಸಾಕಿ ಬೆಳೆಸಿದಂಥ ಹೆಣ್ಮಗು ಅಂದರೆ, ಯಾಕಂದರೆ ಕಷ್ಟ ಬಂದರೆ ಮಕ್ಕಳು ಸಾಯಿಸ್ಬಿಡ್ತಾರೆ, ತಾಯಿ ಆಗ್ಬೋದು ತಂದೆ ಆಗ್ಬೋದು. ಇವ್ರದ್ದು ಆ ಮಟ್ಟಕ್ಕಾಗಿಲ್ಲ. ಆ ಮಟ್ಟದಲ್ಲಿ ಅವ್ರ ಮಕ್ಕಳನ್ನ ಬಸ್ನಲ್ಲಿ ಹಾಕ್ಕೊಂಡು ಅವರು ಡ್ಯೂಟಿ ಮಾಡಿ ಮಕ್ಕಳನ್ನ ಬೆಳೆಸಿದ್ರು. ಬೆಳೆಸಿ ಅವರು ಈ ಮಟ್ಟಕ್ಕೆ ಆಗಿದ್ದಾರೆ. ಅದಕ್ಕೆ ಇವತ್ತಿನ ದಿವಸ ಈ ಒಂದು ಕುಟುಂಬದ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನನ್ನ ಹೆಸರು ನಾಗರಾಜ್ ಅಂತ, ಸುಲೋಚನಾ ದೇವಿಯವರ ಅಣ್ಣ ನಾನು. ಸುಲೋಚನಾ ದೇವಿಯವರಿಗೆ ಇದೇ ಮಾರ್ಚ್ 8 3/2025ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಪರವಾಗಿ ಉತ್ತಮ ಚಾಲಕ ಕಮ್ ಡ್ರೈವರ್ ಕಮ್ ಕಂಡಕ್ಟರ್ ಕಾರ್ಯನಿರ್ವಹಿಸಿರೋದಕ್ಕೆ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ASRT ವತಿಯಿಂದ ನವದೆಹಲಿಯಲ್ಲಿ ಕೊಟ್ಟಿದ್ದಾರೆ. ಇದು ರಾಷ್ಟ್ರ ಪ್ರಶಸ್ತಿಯಾಗಿದ್ದು, ಇವತ್ತು ನಾವು ಕುಟುಂಬದ ವತಿಯಿಂದ ಆಕೆಗೆ ಸನ್ಮಾನ ಮಾಡಿದ್ವಿ. ಜೊತೆಗೆ ಆಕೆ ಆನೇಕಲ್ ಘಟಕದ ಸಿಬ್ಬಂದಿ ವರ್ಗದವರು ಸಹ ಭಾಗವಹಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಆಕೆ ಇನ್ನೂ ಅನೇಕ ಪ್ರಶಸ್ತಿಗಳನ್ನು ಸಂಘ ಸಂಸ್ಥೆಗಳಿಂದ ಅಂತಾರಾಷ್ಟ್ರೀಯನ್ನು ಪ್ರಶಸ್ತಿಯನ್ನು ಪಡೀಲಿ ಅಂತ ನಾನು ಆಶಿಸ್ತೇನೆ.
ಸುಲೋಚನಾ ದೇವಿಯವರ ತಂಗಿ, ಕೊನೆ ತಂಗಿ. ಅವರು ಈ ಪ್ರಶಸ್ತಿ ತಗೊಂಡಿರೋದು ತುಂಬ ಸಂತೋಷದ ವಿಷಯ, ಹೆಮ್ಮೆ ಪಡುವಂಥ ವಿಷಯ. ಅವ್ರು ಹೀಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆದು ಚೆನ್ನಾಗಿರಲಿ, ದೇವರು ಅವರಿಗೆ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.
ನಾನು ಸುಲೋಚನಾ ದೇವಿಯವರ ಅಕ್ಕ. ನನ್ನ ತಂಗಿ ರಾಷ್ಟ್ರೀಯ ಪ್ರಶಸ್ತಿ ತಗೊಂಡಿದ್ದಾಳೆ ಅಂತ ತುಂಬ ಖುಷಿ ಆಗ್ತಿದೆ. ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದನ್ನು ಸಾಧನೆ ಮಾಡಿ ತೋರಿಸಿದ್ದಾಳೆ. ಖುಷಿ ಆಗ್ತಾ ಇದೆ ಹೇಳ್ಕೊಳ್ಳಿಕ್ಕೆ.
ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿರೋದ್ರಿಂದ ನಮ್ಮ ಕುಟುಂಬದವರು ಮತ್ತು ಬಂಧು ಬಾಂಧವರೆಲ್ಲ ಸೇರಿ ಅವ್ರಿಗೊಂದು ಸನ್ಮಾನ ಸಮಾರಂಭನ ಇಟ್ಕೊಂಡಿದ್ದೀವಿ. ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿನ್ನ ಎಲ್ಲರಿಗೂ ತುಂಬ ಸಂತೋಷ ಆಗಿದೆ. ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ.
ನೀವು ಉನ್ನತ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಗಳಿಸೋದ್ರಿಂದ ನಮಗೆಲ್ಲ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅದರಿಂದ ಅವ್ರಿಗೆ ಆರೋಗ್ಯ ಆಯುಸ್ಸು ಕೊಟ್ಟು ಚೆನ್ನಾಗಿರಲಿ ಇನ್ನೂ ನೂರಾರು ಕಾಲ ಅಂತ ಬಯಸುತ್ತೇನೆ.
ಅವರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಿಂದ ಅವರಿಗೆ ಪ್ರಶಸ್ತಿ ಬಂದಿರೋದು ನಮಗೆಲ್ಲರಿಗೂ ಖುಷಿಯಾಗಿದೆ. ಅವರ ಸಾಧನೆಗೆ ಒಂದು ಗರಿ ಸೇರಿದೆ. ಇಷ್ಟು ಏನು ಅವರ ಪ್ರಶಸ್ತಿ ಪಡೆದಿದ್ದಾರೆ, ಅದಕ್ಕೆ ಇನ್ನೊಂದು ಗರಿಯಾಗಿದೆ ಅಂತ ಭಾವಿಸ್ತೀನಿ. ಕುಟುಂಬ ವರ್ಗದವರಿಗೆಲ್ಲ ತುಂಬ ಸಂತೋಷ ತಂದಿದೆ. ಕೆಲಸ ಯಾವುದೇ ಚಿಕ್ಕದಾಗಲಿ ದೊಡ್ಡದಾಗಲಿ ಆ ಕೆಲಸದಲ್ಲೂ ಶ್ರದ್ಧೆ ಇಟ್ಟು ಅವರು ಈ ಮಟ್ಟಕ್ಕೆ ಸಾಧನೆ ಮಾಡಿದ್ದಾರೆ ಅಂತ ನಾವೆಲ್ಲ ಹೆಮ್ಮೆ ಪಡ್ತೀವಿ.
ನಾನು ಶಿವಶಂಕರ್ ಅಂತ, ಈಕೆ ನನ್ನ ತಂಗಿ. ಈ ಕಾಕಿ ಬಟ್ಟೆ ಸಂಬಂಧ ಥರ ನಮ್ಮ ತಂದೆಯನ್ನು ಕಾಕಿ ಡ್ರೆಸ್ ಹಾಕಿದ್ದು. ಕಾಕಿ ಡ್ರೆಸ್ ಹಾಕಿದ್ಮೇಲೆ KSRTC, BMTC ನಮ್ಮ ತಂದೆ ಕೆಲಸ ಮಾಡಿದ್ರು. ನಮ್ಮ ತಂಗಿ ಈಗ KSRTC ಕೆಲಸ ಮಾಡ್ತಾರೆ. ಜನಗಳಲ್ಲಿ ಏನಂದರೆ, ನಮ್ಮ ಅಣ್ಣ ಆಗಲೇ ಹೇಳಿದ್ರು, ಕಂಡಕ್ಟ್ರು ಡ್ರೈವರು ಜನ ಪ್ಯಾಸೆಂಜರ್ ಬರ್ತಾರೆ, ಅವ್ರನ್ನ ಸೇಫ್ಟಿಯಾಗಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಬರೋಂಥ ಕೆಲಸ ಮಾಡೋದು ಕಂಡಕ್ಟ್ರು ಮತ್ತು ಡ್ರೈವರು. ಒಂದು ಬಸ್ಸಲ್ಲಿ 50 ಜನ ಇರ್ತಾರೆ, ಅವ್ರನ್ನ ಸುರಕ್ಷಿತವಾಗಿ ಕರ್ಕೊಂಡು ಬಂದು ಸುರಕ್ಷಿತವಾಗಿ ಅವ್ರು ಎಲ್ಲಿ ಸೇರ್ಬೇಕು ಅಲ್ಲಿ ಸೇರ್ತಾರೆ. ಆ ರೀತಿ ಕೆಲಸ ಮಾಡಿದವ್ರಿಗೆ ಈ ರೀತಿ ಒಂದು ಸನ್ಮಾನ ಮಾಡಿ ಅಭಿನಂದನೆ ಮಾಡೋದು ಭಾಳ ಸಂತೋಷ ಆಗಿದೆ.
ನಮ್ಮ ಅತ್ತೆ ಸುಲೋಚನಾ ದೇವಿ ಅಂದರೆ ಧೈರ್ಯ, ಸೆಲ್ಫ್ ಮೋಟಿವೇಶನ್ ಅನ್ನೋದೇನಿರುತ್ತೆ. ಗಂಡಸರಂತೂ ಹಲವಾರು ರೀತಿಯಿಂದ ರಟ್ಟೆಯಲ್ಲಿ ಶಕ್ತಿ ಇರುತ್ತೆ, ಎಲ್ಲ ಇರ್ತಾರೆ. ಬಟ್ ಒಂದು ಹೆಣ್ಮಗು ಈ ಕಾಲದಲ್ಲೆಲ್ಲ ಮಾಡ್ತಾರೆ, ಬಟ್ ಆ ಕಾಲದಿಂದ ಈ ಕಾಲದವರೆಗೂ ನಡ್ಕೊಂಬಂದಿರೋದು ಖಂಡಿತವಾಗ್ಲೂ ನಮ್ಮ ಕುಟುಂಬಕ್ಕೆ ಮಾತ್ರ ಅಲ್ಲದೆ ಬಹಳ ಬಹಳ ಜನ ಹೆಣ್ಮಕ್ಳಿಗೆ ಇದು ಸ್ಫೂರ್ತಿ ಅಂತ ನನ್ನ ಅನಿಸಿಕೆ. I am very grateful. ನಮ್ಮ ಅತ್ತೆಯಾಗಿ ನಾನು ಪಡೆದಿರೋದಕ್ಕೆ ನಿಜವಾಗ್ಲೂ ಭಾಳ ಹೆಮ್ಮೆ ಆಗುತ್ತೆ. ಹೆಚ್ಚಿಗೆ ಮಾತಾಡೋದಕ್ಕಾಗಲ್ಲ. ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ. ಇವತ್ತೇನು ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ದಿನಾಚರಣೆಯಂದು ನಾನು ಒಂದು ನ್ಯಾಷನಲ್ ಅವಾರ್ಡು, ರಾಷ್ಟ್ರೀಯ ಪ್ರಶಸ್ತಿಯನ್ನು KSRTC ವತಿಯಿಂದ ತಗೊಂಡಿದ್ದೀನಿ. ಈ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಕುಟುಂಬ ವರ್ಗದವರು ಇವತ್ತು ಈ ಒಂದು ಸಣ್ಣ ಕಾರ್ಯಕ್ರಮನ ಆಯೋಜಿಸಿದರು. ಆ ಕಾರ್ಯಕ್ರಮದಲ್ಲಿ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು, ನನ್ನ ಬಂಧು ಬಳಗ ಎಲ್ಲರೂ ಭಾಗವಹಿಸಿ ನನಗೆ ಇನ್ನೂ ಹೆಚ್ಚೆಚ್ಚು ಸ್ಫೂರ್ತಿ ತುಂಬಿದ್ದಾರೆ. ಈ ಋಣನ ನಾನು ಇನ್ನೂ 10 ಜನ್ಮ ಎತ್ಕೊಂಡ್ರೂ ನಾನು ನನ್ನ ಕುಟುಂಬದ ಋಣನ ನಾನು ತೀರ್ಸೋಕ್ಕಾಗಲ್ಲ. ನಾನು ಯಾವತ್ತೂ ನನ್ನ ಕುಟುಂಬಕ್ಕೆ ಆಭಾರಿಯಾಗಿರ್ತೇನೆ. ಧನ್ಯವಾದಗಳು.